ನಿಷ್ಠಾವಂತ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಒಬ್ಬರು ಹೃದಯಾಘಾತದಿಂದ ಸಾವಿಗೀಡಾಗಿದ್ದಾರೆ. ಪರಶುರಾಮ್ ಅಂತ ಅವರ ಹೆಸರು. ಅವರು ಪಿ ಎಸ್ ಐ ಯಾದಗಿರಿನಲ್ಲಿ. ಅವರ ಸಾವಿನ ಬಗ್ಗೆ ಅವರ ಕುಟುಂಬಸ್ಥರು ಮತ್ತು ಪತ್ನಿ ಶ್ವೇತಾ ಅವರು ಅನುಮಾನ ವ್ಯಕ್ತಪಡಿಸ್ತಾ ಇದ್ದಾರೆ. ಕಾರಣ ಏನು ಅಂತಂದರೆ, ಕಳೆದ ಏಳು ತಿಂಗಳಿಂದ ಅವರು ಯಾದಗಿರಿ ಪೊಲೀಸ್ ಠಾಣೆಯಲ್ಲಿ ಕರ್ತವ್ಯ ಮಾಡ್ತಾ ಇದ್ರು. ಇನ್ನೂ ಅವರ ಸೇವೆ ಪೂರ್ತಿ ಆಗಿರಲಿಲ್ಲ. ಅಂದರೆ ಎರಡು ವರ್ಷ ಇರ್ಬೋದು ಬಹುಶಃ ಒಬ್ಬ ಪಿ ಎಸ್ ಐ ಅನ್ಕೋತೀನಿ. ಆದರೆ ಅವರು ಏಳು ತಿಂಗಳಾಗಿಲ್ಲ, ಏನೂ ಇಲ್ಲ, ಆಗಲೇ ಅವ್ರನ್ನ ವರ್ಗಾವಣೆ ಮಾಡೋದಕ್ಕೆ ಹುನ್ನಾರ ನಡೀತಾ ಇತ್ತು ಅಂತ. ಯಾರಪ್ಪ ವರ್ಗಾವಣೆ ಮಾಡೋದಕ್ಕೆ ಮಾಡಿದ್ದಿದ್ದು ಕೆಲಸ ಅಂತಂದರೆ, ಕುಚೋದ್ಯ ಮಾಡಿದ್ದು ಅಲ್ಲಿನ ಯಾದಗಿರಿಯ ಶಾಸಕ ಶಾಸಕ ಚೆನ್ನಾರೆಡ್ಡಿ ತುನ್ನೂರು ಮತ್ತು ಆತನ ಮಗನ ಮೇಲೆ ಅನುಮಾನ ಬರ್ತಾ ಇದೆ ಅಂತ ಅವರ ಪತ್ನಿ ಹೇಳ್ತಾ ಇದ್ದಾರೆ. ನೀನು ಈ ಠಾಣೆಯಲ್ಲೇ ಮುಂದುವರಿಬೇಕು ಅಂತಂದರೆ ಲಕ್ಷಾಂತರ ರೂಪಾಯಿ ಹಣ ಕೇಳಿದ್ರಂತೆ. ಅದು ಸತ್ಯನ ಸುಳ್ಳ ಗೊತ್ತಿಲ್ಲ, ಆದರೆ ಕೇಳಿರಬಹುದು. ಯಾಕೆಂದರೆ ನಡೀತಾ ಇದೆ ಇವೆಲ್ಲ, ನಮ್ಮ ಗಮನಕ್ಕೂ ಬರ್ತದೆ. ಎಷ್ಟೋ ಜನ ಬಂದು ಹೇಳ್ಕೊತಾರೆ, ಆದರೆ ಸಾಕ್ಷಿಗಳಿಲ್ಲದೆ ಇರೋದ್ರಿಂದ ಕೆಲವನ್ನ ಏನೂ ಇದು ಮಾಡೋಕ್ಕಾಗಲ್ಲ. ಇಷ್ಟೊಂದು ಲಕ್ಷಾಂತರ ರೂಪಾಯಿ ಕೊಟ್ಟು ಇಂಥ ಕೆಲಸ ಸೇರಬೇಕು, ಇಂಥ ಕಡೆ ವರ್ಗಾವಣೆ ಆಗಬೇಕು ಅನ್ನೋಂಥದ್ದು ಏನಿದೆ ರೀ? ಇದಕ್ಕೋಸ್ಕರನೇ ಭ್ರಷ್ಟಾಚಾರ ಜಾಸ್ತಿ ಆಗ್ತಾ ಇರೋದು. ಪಾಪ ಪರಶುರಾಮ್ ಪಿ ಎಸ್ ಐ ಅವ್ರಿಗೆ ಅಷ್ಟೊಂದು ಹಣ ಹೊಂದ್ಸೋಕ್ಕಾಗಿಲ್ಲ ಅನ್ಸುತ್ತೆ. ಮತ್ತೆ ಶಾಸಕರ ಮನೆಗೆ ಹೋಗಿ ಪರಿಪರಿಯಾಗಿ ಬೇಡ್ಕೊಂಡ್ರು ಅವಮಾನ ಮಾಡಿದ್ರಂತೆ. ಅವ್ರನ್ನ ಜಾತಿ ಇಟ್ಕೊಂಡು ಅವ್ರನ್ನ ಜಾತಿ ಆಧಾರದಲ್ಲಿ ಅವಮಾನ ಮಾಡಿ ಕಳಿಸಿದ್ದಾರೆ. ನಿನಗೇನಕ್ಕೋ ಬೇಕು ಹೋಗುವಂತೇನೋ ಅಂದರು ಅಂತ ಹೇಳ್ತಾರೆ. ಅದು ನಿಜಾನ ಸುಳ್ಳ ಹೇಳೋಕ್ಕೆ ಇವತ್ತು ಪರಶುರಾಮ್ ಇಲ್ಲ. ಆದರೆ ಪರಶುರಾಮು ಯಾದಗಿರಿನಲ್ಲಿ ಒಳ್ಳೆ ಹೆಸರು ತಗೊಂಡಿದ್ದಂಥ ಒಬ್ಬ ಪಿ ಎಸ್ ಐ. ನಿನ್ನೆ ಅವ್ರನ್ನ ಬೀಳ್ಕೊಡುಗೆ ಮಾಡಿದ್ರು. ಅವ್ರನ್ನ ಯಾದಗಿರಿಯ ಸಿ ಎನ್ ಪೊಲೀಸ್ ಠಾಣೆಗೆ ವರ್ಗಾವಣೆ ಮಾಡಿದರು. ಆ ಬೀಳ್ಕೊಡುಗೆ ಸಮಾರಂಭ ಮುಗಿಸ್ಕೊಂಡು ಮನೆಗೆ ಬಂದಂಥ ಪರಶುರಾಮ್ ತುಂಬ ಖಿನ್ನತೆಗೊಳಗಾಗಿದ್ರು ಅಂತ ಹೇಳ್ತಾರೆ. ಪಾಪ ಅವರ ಪತ್ನಿ ಶ್ವೇತಾ ಕೂಡ ಗರ್ಭಿಣಿ ಈಗ ಆ ಹೆಣ್ಮಗಳು. ಇಂಥ ಸಮಯದಲ್ಲಿ ಇಂಥ ಒಂದು ಸಾವು ಆ ಕುಟುಂಬಕ್ಕೆ ಆಘಾತ ತರುತ್ತೆ ರೀ. ಆದರೆ ನಾವು ಕೇಳೋದಿಷ್ಟೇ, ಮುಖ್ಯಮಂತ್ರಿಗಳೇ, ಗೃಹ ಮಂತ್ರಿಗಳೇ, ಪೊಲೀಸ್ ಮಹಾನಿರ್ದೇಶಕರೇ, ಒಂದೊಂದು ವರ್ಗಾವಣೆಗೆ ಲಕ್ಷಾಂತರ ರೂಪಾಯಿ ಕೊಡಬೇಕು ಅಂತಂದರೆ ಇದಕ್ಕಿಂತ ಉನ್ನತ ಮಟ್ಟದ ಅಂದರೆ inspector, A C P, D C P, D Y S P, S P ಅಂದರೆ ಎಷ್ಟು ಕೋಟಿ ಕೊಡಬೇಕು ಸ್ವಾಮಿ? ಎಲ್ಲಿ ಹಾಗಾದರೆ ಭ್ರಷ್ಟಾಚಾರ ಸಿಗ್ತದೆ? ಎಲ್ಲಿ ಒಬ್ಬ ಅಮಾಯಕ ಒಬ್ಬ ನ್ಯಾಯ ಕೇಳೋಕೆ ಹೋದರೆ ಪೊಲೀಸ್ ಠಾಣೆಗಳಲ್ಲಿ ಅವರಿಗೆ ನ್ಯಾಯ ಸಿಗ್ತದೆ? ಇದೇ ಅನ್ಯಾಯ ಆಗ್ತಾ ಇರೋದು. ಇದಕ್ಕೋಸ್ಕರನೇ ಭೂಗಳರು ಆರಾಮಾಗಿ ತಪ್ಪಿಸ್ಕೋತಾರೆ, ಸೂಳೆಗಾರಿಕೆ ನಡೆಸ್ತಾರೆ, ದಂಧೆ ಮನೆಗಳು, ಇಸ್ಪೀಟು, ಲೈವ್ ಬ್ಯಾಂಡು, ರೇಪ್ ಕೇಸು, ಕೊಲೆ ಕೇಸು ಇವೆಲ್ಲವನ್ನು ನೀಟಾಗಿ ಮುಚ್ಚಾಕ್ಬಿಡ್ತಾರೆ ಅಂತ ಹೇಳೋದಕ್ಕೆ ಇದೇ ಕಾರಣ. ಯಾಕೆಂದರೆ ಅವ್ರು ಕೇಳಿದಷ್ಟು ಹಣ ಕೊಡಬೇಕು ಅಂದಾಗ ಮನಸ್ಸು ಇರಲಿ ಇಲ್ಲದೆ ಹೋಗಲಿ ಅವ್ರು ಆ ಕೆಲಸ ಮಾಡಲೇಬೇಕಾಗ್ತದೆ. ನಾಚಿಕೆ ಆಗಬೇಕು. ಕಾರ್ಯಾಂಗನ ಈ ರೀತಿ ದುರುಪಯೋಗ ಪಡಿಸ್ಕೊತಾ ಇರುವಂಥ ಶಾಸಕಾಂಗ ಬೇಕಾ ಅಂತ ಜನ ಯೋಚನೆ ಮಾಡುವಂಥ ದಿನ ದೂರ ಇಲ್ಲ. ಸ್ವಲ್ಪನಾದರೂ ಯೋಚನೆ ಮಾಡಿ. ಅವ್ರನ್ನ ಅವರಷ್ಟಕ್ಕೆ ಕೆಲಸ ಮಾಡೋಕ್ಕೆ ಬಿಟ್ಟರೆ ಅವರು ನೆಮ್ಮದಿಯಾಗಿ ಬದುಕ್ತಾರೆ. ಒಬ್ಬ ನಿಷ್ಠಾವಂತ ಪೊಲೀಸ್ ಅಧಿಕಾರಿನ ಕಳ್ಕೊಂಡಂಥ ಯಾದಗಿರಿ ಜಿಲ್ಲೆ ಜನ ಇವತ್ತು ಬೇಸರ ತಗೊಂಡಿದ್ದಾರೆ.
ಮುಂದೆ ಹೇಳಿ ನಮಗೆ ಬಾಡಿ ಒಯ್ಯಿರಿ. ನಮ್ಮ ಬಾಡಿ ಒಯ್ಬೇಕಂದ್ರೆ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಶಿಫ್ಟ್ ಮಾಡಿ ಮೇಡಮ್. ಸೊ ಫ್ರೀಸರ್ ಇಲ್ಲ ಇಲ್ಲಿ, ಪ್ರೈವೇಟ್ ಹಾಸ್ಪಿಟಲ್ ನಮಗೂ ಅರ್ಥ ಆಗ್ತದೆ. ಸೊ ನಿಮ್ಮಲ್ಲೇ ಗೌರವ ಇದೆ ಮೇಡಮ್, ನಂಬಿಕೆ ಇದೆ.
ಪ್ರೈವೇಟ್ ಹಾಸ್ಪಿಟಲ್ ಇಂದ ಕರ್ಕೊಂಡ್ ಬಂದಿದ್ದಾರೆ ಸರ್. ರಾತ್ರಿ ಕರ್ಕೊಂಡು ಹೋಗಿದ್ದಾರೆ, ಇವಾಗ ತನ ಹೊರಗ್ ಬಂದಿಲ್ಲ ಅವರು. ಹೆಂಗಿರ್ಬೇಕು? ನನ್ ಬೇಬೀಸ್ ಇದೆ, ನಾನು ಅವ್ರಿಗೆ ಏನಂತ ಹೇಳ್ಬೇಕು? ಪ್ರೆಗ್ನೆಂಟ್ ಇದ್ದೀನಿ ನಾನು, ಏಯ್ಟ್ ಮಂತ್ಸ್ ಪ್ರೆಗ್ನೆಂಟ್ ಇದ್ದೀನಿ, ಕೂಡ್ಸಿದ್ದಾರೆ. ಅವ್ರ ಡಿಪಾರ್ಟ್ಮೆಂಟ್ ಅಲ್ಲೇ ಹ್ಯುಮ್ಯಾನಿಟಿ ಇಲ್ಲ ಅವ್ರಿಗೆ. ಏನ್ ಮಾಡ್ಬೇಕು ಹೇಳಿ? ನೀವೆಲ್ಲರೂ ಆನ್ಸರ್ ಕೊಡಿ, ಏನ್ ಮಾಡ್ಬೇಕು? ಪೊಲೀಸರ್ಗೆ, town P S I police ಅವ್ರಿಗೆ ನ್ಯಾಯ ಸಿಗ್ತಿಲ್ಲ, ಅವ್ರಿಗೆ ರೈಟ್ ಇಲ್ಲ ನ್ಯಾಯ ಸಿಗಕ್ಕೆ. ನಿಮ್ಗೆಲ್ಲ ಏನ್ ಪಬ್ಲಿಕ್ ಏನ್ ಸಿಗುತ್ತೆ? ಏನ್ ಸಿಗುತ್ತೆ? ನಿಮಗ್ ಕಷ್ಟ ಬಂದ್ರೆ ಯಾರ್ ನೋಡ್ತಾರೆ?
ಮೇಡಮ್, ಮುಂದೆ ಏನು ಚರ್ಚೆ ಮಾಡ್ತೀರಿ ಅನ್ನೋ
ಸಿಕ್ಕಾಪಟ್ಟೆ ಕೇಳಿದಾರೆ ಸರ್ ಹಣ, ಸಿಕ್ಕಾಪಟ್ಟೆ ಹಣ ಕೇಳಿದಾರೆ. ಥರ್ಟಿ ಟು ಫಾರ್ಟಿ ಲ್ಯಾಕ್ಸ್ ತನಕ ಕೇಳಿದಾರೆ ಹಣ.
ಯಾ ಯಾರ್ಯಾರು ಕೇಳಿದ್ದಾರೆ?
ಕೊಡೋರು ಕೊಡ್ತಾರೆ ಸರ್, ಕೊಡದೇ ಇರೋರು M L A M L A ಮಗ ಸರ್, ಅವರಿಬ್ಬರನ್ನ ಕರ್ಸಿ ಎಫ್ ಐ ಆರ್ ಆಗ್ಬೇಕು,
ಅಲ್ಲ, ಯಾರ್ಯಾರು ಕೇಳಿದ್ದಾರೆ? ಅವರಿಬ್ಬರ ವಿರುದ್ಧ ಎಫ್ I R ಆಗ್ಬೇಕು.
ಅವ್ರು ಅರೆಸ್ಟ್ ಆಗ್.